ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಲಿಂಗಾಯತ ಪಂಚಸಾಲಿ ಸಮಾಜಕ್ಕೆ 2A ಮೀಸಲಾತಿಗೆ ಆಗ್ರಹಿಸಿ ಬೆಳಗಾವಿಯ ಸುವರ್ಣಸೌಧದ ಬಳಿ ಕೊಂಡಸಕೊಪ್ಪ ಗುಡ್ಡದಲ್ಲಿ ಬೃಹತ್ ಸಮಾವೇಶ ಆರಂಭವಾಗಿದ್ದು, ಸಹಸ್ರಾರು ಸಂಖ್ಯೆಯಲ್ಲಿ ಜನ ಸೇರುತ್ತಿದ್ದಾರೆ. ಲಿಂಗಾಯತ ಪಂಚಸಾಲಿ ಜಗದ್ಗುರು ಬಸವ ಜಯಮೃತ್ಯುಂಜಯ ಸ್ವಾಮೀಜಿ ಅವರು ಪ್ರತಿಭಟನಾ ವೇದಿಕೆಗೆ ಆಗಮಿಸಿದರು. ಇದೇ ವೇಳೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕೂಡ ಆಗಮಿಸಿ ಪಂಚಸಾಲಿ ಸಮಾವೇಶಕ್ಕೆ ಬೆಂಬಲ ಸೂಚಿಸಿದರು. ಮಾಜಿ ಸಚಿವ ಸಿಸಿ ಪಾಟೀಲ್, ವಿಧಾನಸಭೆ ಉಪನಾಯಕ ಅರವಿಂದ್ ಬೆಲ್ಲದ, ಸಿದ್ದು ಸವದಿ ಸೇರಿ ಮತ್ತಿತರರು ಈ ವೇಳೆ ಉಪಸ್ಥಿತರಿದ್ದರು. ಬಳಿಕ ವಿಜಯೇಂದ್ರ ಅಲ್ಲಿಂದ ಸುವರ್ಣಸೌಧಕ್ಕೆ ತೆರಳಿದರು. ಅದಕ್ಕೂ ಮೊದಲು ವಿಜಯೇಂದ್ರ ವಿರುದ್ಧ ಯತ್ನಾಳ್ ಬೆಂಬಲಿಗರು ಧಿಕ್ಕಾರದ ಘೋಷಣೆ ಕೂಗಿದರು. ಇದರಿಂದ ಸಿಟ್ಟಿಗೆದ್ದ ಸಿದ್ದು ಸವದಿ ಧಿಕ್ಕಾರ ಕೂಗಿದವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳದಲ್ಲಿ ಕೆಲಕಾಲ ಗೊಂದಲದ ವಾತಾವರಣ ನಿರ್ಮಾಣವಾಗಿತ್ತು. ಲಿಂಗಾಯತ ಪಂಚಸಾಲಿ ಸಮಾಜಕ್ಕೆ 2A ಮೀಸಲಾತಿಗೆ ಆಗ್ರಹಿಸಿ ಸುವರ್ಣಸೌಧದ ಮುಂದೆ ಪ್ರತಿಭಟನೆ ನಡೆಯುತ್ತಿದೆ. ಬೆಳಗಾವಿಯ ರಾಷ್ಟ್ರೀಯ ಹೆದ್ದಾರಿ 4ರ ಬಳಿ ಜಮಾವಣೆಗೊಂಡಿರುವ ಅಪಾರ ಸಂಖ್ಯೆಯ ಪಂಚಸಾಲಿ ಸಮುದಾಯದ ಬಾಂಧವರು ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲು ಯತ್ನಿಸಿದ್ದು, ಪೊಲೀಸರು ಈ ವೇಳೆ ಲಾಠಿ ಪ್ರಹಾರ ನಡೆಸಿದ್ದಾರೆ. ಬೆಳಗಾವಿಯ ರಾಷ್ಟ್ರೀಯ ಹೆದ್ದಾರಿ 4ರ ಬಳಿ ಜಮಾವಣೆಗೊಂಡಿರುವ ಅಪಾರ ಸಂಖ್ಯೆಯ ಪಂಚಸಾಲಿ ಸಮುದಾಯದ ಬಾಂಧವರು ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲು ಯತ್ನಿಸಿದ್ದು, ಪೊಲೀಸರು ಈ ವೇಳೆ ಲಾಠಿ ಪ್ರಹಾರ ನಡೆಸಿದ್ದಾರೆ. ಬಸವ ಜಯಮೃತ್ಯುಂಜಯ ಸ್ವಾಮೀಜಿಗಳನ್ನು ಪೊಲೀಸರು ದಿಗ್ಬಂಧನ ಹಾಕಿದ್ದಾರೆ. ಕಲ್ಲು ತೂರಾಟ ಹಾಗೂ ಲಾಠಿ ಪ್ರಹಾರದಲ್ಲಿ 10ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ.
ತುಮಕೂರಿನ ಬಟವಾಡೆಯಲ್ಲಿರುವ ಮಹಾಲಕ್ಷ್ಮಿ ಲೇಔಟ್ನಲ್ಲಿರುವ ಅಂಧ ಮಕ್ಕಳ ವಸತಿ ಗೃಹದಲ್ಲಿ ದಾರಿದೀಪ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕನ್ನಡ ಸೇನೆ ಅಧ್ಯಕ್ಷರಾದ ಶ್ರೀ ಧನಿಯಾಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ವಿಶ್ವ ಅಂಗವಿಕಲರ ದಿನಾಚರಣೆ ಹಾಗೂ ಅಭಿನಂದನಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಹಿರೇಮಠದ ಮಠಾಧ್ಯಕ್ಷರಾದ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿ ಕಾರ್ಯಕ್ರಮ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮಕ್ಕೆ ಹಲವು ದಾನಿಗಳು ಟ್ರಸ್ಟ್ನ ಅಂಧರಿಗೆ ಸ್ಟಿಕ್, ಸ್ವೆಟರ್ ಸೇರಿದಂತೆ ಕೆಲ ಅಗತ್ಯ ವಸ್ತುಗಳನ್ನು ವಿತರಿಸಿದರು. ಈ ವೇಳೆ ಬಿಜೆಪಿ ಯುವ ಮುಖಂಡರು ಅಶೋಕ್ ನಗರದ ಡಾಕ್ಟರ್ ವಿನಯ್ ಕುಮಾರ್ ಅವರು ಅಂಧ ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರ ವಿತರಿಸಿದರು. ಇದೇ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ವಾಹಿನಿ ಪರವಾಗಿ ಎಚ್ಆರ್ ಆಗಿರುವ ಮಂಜುನಾಥ್ ಅವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀಧರ್ ಅಧ್ಯಕ್ಷರು, ನೇತಾಜಿ ಯುವಕ ಸಂಘ, ದಾರಿದೀಪ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು, ಅತಿಥಿಗಳು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ವಿನಯ್ ಅಂತ, ಅಶೋಕ್ ನಗರ್ 26ನೇ ವಾರ್ಡಿಂದ. ಇವತ್ತು ನಾವು ದಾರಿದೀಪ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ವಿಶ್ವ ಅಂಗವಿಕಲರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಇವತ್ತು ಬಹಳ ಜನ ಬಂದು ತುಂಬ ದಾನಿಗಳು ಬಂದು ಇವತ್ತು ಎಲ್ಲವನ್ನು ದಾನ ಕೊಡ್ತಾ ಇದ್ದಾರೆ. ಸಲಕರಣೆಗಳಾಗಲಿ, ಹೊಲಿಗೆ ಮಿಷಿನ್ ಆಗಲಿ, ಬುಕ್ಸು ಎಲ್ಲವನ್ನು ದಾನ ಕೊಟ್ಟು ಇವತ್ತು ಮಕ್ಕಳಲ್ಲಿ ಯಾವುದು ನ್ಯೂನ್ಯತೆ ಇಲ್ದಿರೋ ಹಾಗೆ ಅವರು ಸಿಂಪತಿ ಕೊಡ್ದಲ್ಲೇ ಅವರು ದಾನ ಕೊಟ್ಟು ಇವತ್ತು.
ನಮ್ಮ ಚಾರಿಟಬಲ್ ಟ್ರಸ್ಟಿಂದ ಇವತ್ತು ಹೊಲಿಗೆ ಮಿಷಿನ್ ಕೊಟ್ಟಿದ್ದೀವಿ. ಹೊಲಿಗೆ ಮಿಷಿನ್ ಏನಕ್ಕೆ ಕೊಟ್ಟಿದ್ದೀವಿ ಅಂದರೆ ಒಂದು ವಿನೂತನವಾಗಿ ಒಂದು ಕೊಡಬೇಕು ಅಂತ. ಮಕ್ಕಳು ಚಿಂದಿ ಬಟ್ಟೆ ಹಾಕ್ಕೊಂಡು ಹೋಗೋದು ಬೇಡ, ಬಡ ಮಕ್ಕಳು. ಅವ್ರ ಮಕ್ಕಳ ಮನೇಲೇ ಅವ್ರ ತಂದೆ ತಾಯಿ ಮಕ್ಕಳು ಬಟ್ಟೆ ಕ್ಲೀನಾಗಿ ಹೊಲಿಸಿ ಅವರು ಇವತ್ತು ಟೈಲರಿಂಗ್ ಕೊಟ್ರೂ 50 ರೂಪಾಯಿ ಮಿನಿಮಮ್ ಕೊಡಲೇಬೇಕಾಗತ್ತೆ. ಅದೇ 50 ರೂಪಾಯಿ ಉಳಿದ್ರೆ ಅವತ್ತಿನ ದಿವಸದ್ದು ಅವ್ರ ಮನೆಗೆ ಒಂದು ಹೆಲ್ಪ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಒಂದು ಗೌರವಯುತವಾಗಿ ಮಕ್ಕಳು ಆಚೆ ಬಟ್ಟೆ ಉಟ್ಟು ಆಚೆ ಬರಲಿ ಅಂತ ಹೇಳಿ ಅವ್ರಿಗೆ ಇವತ್ತು ಹೊಲಿಗೆ ಮಿಷಿನ್ ಕೊಟ್ಟಿದ್ದೀವಿ.
ನೂರಾರು ವರ್ಷದಿಂದ ರೈತರು ಉಳುಮೆ ಮಾಡಿಕೊಂಡು ಬರುತ್ತಿರುವ ಜಮೀನಿನಲ್ಲಿ ಓವರ್ ಟ್ಯಾಂಕ್ ನಿರ್ಮಿಸುತ್ತೇವೆ, ಈ ಜಾಗ ಸರ್ಕಾರಕ್ಕೆ ಸೇರಿದ್ದು ಎಂದು ಪಟ್ಟಣ ಪಂಚಾಯಿತಿ ಅಧಿಕಾರಿ ಅನುಭವಕ್ಕೆ ಇರುವ ರೈತ ಕುಟುಂಬಗಳಿಗೆ ಬೆದರಿಕೆ ಹಾಕುತ್ತಿದ್ದಾರೆ ಎಂದು ಗುಬ್ಬಿ ತಾಲೂಕಿನ ಹಿರೇರು ಗ್ರಾಮದ ದಲಿತ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗುಬ್ಬಿ ತಾಲೂಕಿನ ಸಮೀಪದಲ್ಲಿರುವ ಹೇರೂರು ಗ್ರಾಮದ ದಲಿತ ಕುಟುಂಬ ಮತ್ತು ನಾಯಕ ಸಮುದಾಯದ ಕುಟುಂಬಗಳು ನೂರಾರು ವರ್ಷದಿಂದ ಜಮೀನಿನಲ್ಲಿ ಉಳುಮೆ ಮಾಡಿಕೊಂಡು ತಮ್ಮ ಜೀವನವನ್ನು ಸಾಗಿಸುತ್ತಾ ಬರುತ್ತಿರುವ ಜಾಗಕ್ಕೆ ಪಟ್ಟಣ ಪಂಚಾಯಿತಿ ಅಧಿಕಾರಿ ದಿಢೀರ್ ಲಗ್ಗೆ ಇಟ್ಟು ಈ ಜಾಗದಲ್ಲಿ ಓವರ್ ಟ್ಯಾಂಕ್ ನಿರ್ಮಿಸುತ್ತೇವೆ, ಈ ಜಾಗ ಸರ್ಕಾರಿ ಜಾಗವಾಗಿದೆ ಎಂದು ಅನುಭವದಲ್ಲಿರುವ ರೈತ ಕುಟುಂಬಗಳಿಗೆ ಬೆದರಿಕೆ ಹಾಕಿದ್ದಾರೆ.
ಸಾವಿತ್ರಮ್ಮ ಹೇರೂರು 65 ವರ್ಷದಿಂದ ನಾವು ಹೊಲ ಮಾಡ್ತಾ ಇದೀವಿ. ನಮಗೆ ಇವಾಗ ತಗೊಳಕ್ ಬಂದವ್ರೆ, ನಾವು ನೀರು ಟ್ಯಾಂಕ್ ಮಾಡ್ತೀವಿ ಅಂತ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ಎಷ್ಟಿಂದ ಇದ್ದೀರಿ ಇಲ್ಲಿಗ?
5 ವರ್ಷ ಪ್ರಿನ್ಸಿಪಲ್ ಅವರು ಅಂತ
ಹೌದಾ? ಏನು ನೀವೇನಂದ್ರಿ ಅದಕ್ಕೆ? ನಿಮ್ಮನ್ನ ಯಾರು ಕೇಳ್ಯಾರ?
ಎಲ್ಲರೂ ಕೇಳಕ್ ನೆನ್ನಿಂದ ಬಂದವ್ರೆ, ಆದ್ರೂ ನಾವು ಹೇಳಿದ್ವಿ ಬಿಡಲ್ಲ ನಮಗೆ ಅಂತವ.
ಹಾಂ, ಹ್ಞೂ, ಒಂಚೂರು ಕಟ್ ಮಾಡು ಗಿಡಿ ಹೇಳಮ್ಮ.
ಇದೇ ಜಮೀನು ಇರೋದು ನಮಗೆ, ಇದೊಂದು 10 ಕುಂಟೆನೇ ಇರೋದು. ನಾವು 4 ಜನ ಅಣ್ಣ ತಮ್ಮದಿರಿದ್ದೀವಿ. ನಮ್ಮ ಉಣಕ್ಕೂ ಇದೆಯಾ, ಇರೋಕ್ಕೂ ಇದೆಯಾ, ನಾವು ಜೀವನ ಮಾಡೋಕ್ಕೂ ಇದೆಯಾ, ನಮ್ಗೆ ಬೇರೆ ಎಲ್ಲೂ ಇಲ್ಲ. ನಮಗೆ ಇದೇನಾರು ನ್ಯಾಯ ಒದಗಿಸ್ಕೊಡ್ರಿ.
ಈ ಜಮೀನು ಬಂದು ನಮ್ಮ ತಾತಂದು ಹೆಚ್ಚು ಕಮ್ಮಿ ಒಂದು 65-70 ವರ್ಷದಿಂದ ಇಲ್ಲಿ ಜಮೀನು ಉಳುಮೆ ಮಾಡ್ಕೊಂಡು ಬಂದಿದ್ದೀವಿ. ಉಳುಮೆ ಚೀಟಿ ಎಲ್ಲ ಇದೆ, ಪಾಣಿ ಇದೆ. ಈಗ ಬಂದ್ಬಿಟ್ಟು ಏಕಾಏಕಿ ಗುಬ್ಬಿ ಮುನ್ಸಿಪಾಲು ಮತ್ತು ತಾಲೂಕು ಆಫೀಸ್ನವರು ಇಲ್ಲಿ ವಾಟರ್ ಟ್ಯಾಂಕ್ ಕಟ್ಟಬೇಕು ಅಂತ ಹೇಳಿ ಇಲ್ದಲೇ ಬಂದು ಏನೇನೋ ತಕರಾರು ಮಾಡ್ತಾವ್ರೆ. ಬಂದು ನಮಗೆ ನೋಟಿಸ್ ಕೊಟ್ಟಿಲ್ಲ, ಅಕ್ಕಪಕ್ಕದವ್ರಿಗೆ ಏನು ಎತ್ತಂತ ಏನು ಹೇಳಿಲ್ಲ. ಬಂದು ಏಕಾಏಕಿ ಇಲ್ಲಿ ಬಂದು ನಾವಿಲ್ದಾಗ ಬಂದು ಗುದ್ಲಿ ತಗೊಂಬರೋದು, ಅದು ಮಾಡಿ ಬರೋದು, ಇದು ನಿಮ್ಮ ಜಮೀನು ಇಲ್ಲಿಲ್ಲ, ಮೇಲ್ಗಡೆ ಇದೆ, ಸುಮ್ಮನೆ ಹೋಗಿ ಇದು ತಕರಾರು ಮಾಡ್ತಾವ್ರೆ. ಅಂದರೆ ಎಷ್ಟು ಕಷ್ಟ ಇದೆ ಇಲ್ಲಿ. ರಾಗಿ ಬೆಳಿಬೇಕು ಅಂದರೆ 7-8 ತಿಂಗಳು ಬೇಕು. ಮಳೆ ಸರಿಯಾಗಿ ಮಳೆ ಟೈಮಿಗೆ ಬರಲ್ಲ, ಕೆಲಸದಾಳ್ಗಳು ಸಿಗಲ್ಲ. ಇರೋದು 10 ಕುಂಟೆ, ನಾವು 10 ಕುಂಟೆ ತಾಂಡು ಇಲ್ಲಿ ವಾಸ ಮಾಡೋಕ್ಕೂ ಆಗ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ. ಅಂಥದ್ರಲ್ಲಿ ಬಂದು 10 ಕುಂಟೆ ಇರೋದನ್ನ ಬಂದು ಏಕಾಏಕಿ ದೌರ್ಜನ್ಯ ಮಾಡೋಕ್ಕೆ ಎಸಗ್ತಾವ್ರೆ ಅಧಿಕಾರಿಗಳು ಬಂದು. ಇಲ್ಲ ಅವ್ರು ಬಂದು ಏನೋ ವಾಟರ್ ಟ್ಯಾಂಕ್ ಮಾಡ್ತೀವಿ ಹಂಗೆ ಅಂದರೆ ನಾವು ವಿಷ ಕುಡಿದು ಅವ್ರ ಮುಂದೆನೇ ಸಾಯ್ತೀವಿ. ಪ್ರಾಣ ಬೇಕಾದ್ರೂ ಬಿಡ್ತೀವಿ, ಜಮೀನು ಮಾತ್ರ ಬಿಡಲ್ಲ. ಇರೋದು 10 ಕುಂಟೆ ಎಲ್ಲೋಗಿ ಸಾಯಬೇಕು ನಾವು? ನೀವೇ ಇದಕ್ಕೆ ಉದಾಹರಣೆ, ಅಧಿಕಾರಿಗಳು ಇದಕ್ಕೆ ಬಂದು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ಹುರುಳಿ, ಜೋಳ, ರಾಗಿ ಬೆಳೆಗಳನ್ನು ನಾಶ ಮಾಡಿ ಓವರ್ ಟ್ಯಾಂಕ್ ನಿರ್ಮಿಸಲು ಬೆಳೆದ ಬೆಳೆಗಳನ್ನು ನಾಶ ಮಾಡಲು ಮುಂದಾಗಿದ್ದಾರೆ. ರೈತ ಕುಟುಂಬಗಳು ನೂರಾರು ವರ್ಷಗಳಿಂದ ಅನುಭವದಲ್ಲಿರುವ ಜಮೀನಿಗೆ ಸರ್ಕಾರ ಈಗಾಗಲೇ ಸಾಗುವಳಿ ಚೀಟಿ ನೀಡಿದ್ದು, ಸರ್ಕಾರದ ದಾಖಲೆಗಳಲ್ಲಿ ಹಳೆ ಕೈ ಪಹಣಿಯಲ್ಲಿ ನಮ್ಮ ಹೆಸರು ನೋಂದಣಿಯಾಗಿದೆ. ಆದರೂ ಸಹ ಅಧಿಕಾರಿ ದಲಿತರ ಜಮೀನನ್ನು ವಶಪಡಿಸಿಕೊಳ್ಳಬೇಕೆಂಬ ಉದ್ದೇಶದಿಂದ ರೈತರು ಬೆಳೆದ ಬೆಳೆಯನ್ನು ನಾಶ ಮಾಡಿ ಆ ಜಾಗವನ್ನು ವಶಪಡಿಸಿಕೊಳ್ಳಲು ಮುಂದಾಗಿದ್ದಾರೆ ಎಂದು ರೈತ ಕುಟುಂಬಗಳು ಆಕ್ರೋಶ ಹೊರಹಾಕಿದ್ದಾರೆ.
ಸುಮಾರು ಈ ಊರು ಹುಟ್ಟಿ 40-45 ವರ್ಷ 50 ವರ್ಷಕ್ಕೆ ಬರ್ತಾಯಿದೆ. ಇಲ್ಲಿ ನಾವು 35 ವರ್ಷದಿಂದ ವಾಸ ಇದ್ದೀವಿ. ಆದರೆ ಇಲ್ಲಿ 14 ಎಕರೆ ಇನ್ನೂ ಗೋಮಾಳ ಇದೆ. 14 ಎಕರೆ ಗೋಮಾಳ ಇದ್ದೂ ಸಹ ಯಾರೋ ಬಡವ್ರಿಗೆ 10-10 ಕುಂಟೆ ಹಂಚ್ಕೊಟ್ರೆ, ಊರವ್ರೆ ಹಂಚ್ಕೊಟ್ಟಿರೋದು. ಅಲ್ಲೇ ಸುಮಾರು 50 ವರ್ಷದ ಮೇಲೆ ಆಗೈತೆ, ಅನುಭವದಲ್ಲೇ 50 ವರ್ಷದಿಂದ ಇದ್ದಾರೆ. ಆ ಜಾಗಕ್ಕೆ ಈ ಯಾರೋ ಸರ್ವೆ ಅವರು ಕರ್ಕೊಂಬಂದು ಈಗ ಸುಮಾರು ಪಾಪ ಯಾರೋ ಗೇದಿದ್ರು ಅವ್ರಾಗೂ ಮಶಾಣಕ್ಕೆ 1 ಎಕರೆ ಬಿಡಿಸ್ಬಿಟ್ಟವ್ರೆ. ಈಗ ತಿರ್ಗಾ ಇವ್ರಿಗೆಲ್ಲ 10 ಕುಂಟೆ 20 ಕುಂಟೆ ಹಿಂಗೆ ಆಗೈತೆ. ಈ ಪಕ್ಕದಲ್ಲೇ 14 ಎಕರೆ ಗೋಮಾಳ ಇದೆ, ಅದಕ್ಕೆ ಬಿಟ್ಬಿಟ್ಟು ಪ್ರಭಾವಿಗಳು ಅಂತ ಹೇಳಿ ಬಂದು ಬಡವ್ರಿಗೆ ಒಕ್ಲಗಿಸ್ತಾರೆ. ನಿಮ್ಮ ಮುಖಾಂತರ ನೀವು ತಿಳಿಸ್ಬೇಕು, ನೀವು ಮಾಧ್ಯಮ ಮುಖಾಂತರ ಬಡವ್ರಿಗೆ ಅನ್ಯಾಯ ಆಗಬಾರ್ದು, ಬಡವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ನೀವು ನಿಮ್ಮ ಮುಖಾಂತರ ಕೇಳ್ಕೊತೀವಿ. 14 ಎಕರೆ ಇನ್ನೂ ನಮ್ಮ ಪಂಚಾಯತಿಯಲ್ಲಿ ಲೀಸ್ಟ್ ಇದೆ, 14 ಎಕರೆ ಇನ್ನೂ ಗೋಮಾಳ ಇದೆ, ಅಲ್ಲಿ ಹೋಗ್ಲಿ ಮಾಡ್ಕೊಳ್ಳಿ ಬೇಕಾದ್ರೆ, ಬೇಡ ಅಂದವ್ರಿಲ್ಲ. ಪ್ರಭಾವಿಗಳು ಅಂದರೆ ಈಗ ಹೇಳಕ್ಕೆ ನಮಗೆ ಅವರೇ ಎಲ್ಲರೂ ಅವರೇ ಸಾರ್. ಅದ್ರಾಗೆ ಎಲ್ಲ ಒತ್ತಲಿಸ್ಕೊಂಡವ್ರೆ, ಎಲ್ಲ ಅನುಭವ ಒತ್ತುವರಿ ಆಗೈತೆ, ಅವ್ರಿಗೆ ಮಂಜೂರಾಗಿಲ್ಲ.
ಒತ್ತುವರಿ ಆಗಿದೆ.
ಈಗ ಪಕ್ಕದಲ್ಲೇ ತಗೊಳ್ಳಿ, ಇದು 2.5 ಎಕರೆ ಜಮೀನು ಯಾರಿಗೋ ಮಂಜೂರಾಗಿತ್ತು, ಮಾರ್ಕೊಂಡು ಹೋಗೋರೆ.
ಖಾಲಿ ಜಮೀನು ಐತಿ.
ಈಗ ಪಾಪ ಬಡವರು ರಾಗಿನೋ ಬೆತ್ತನೋ ಬೇಳೆನೋ ಏನೋ ಬೆಳ್ಕೊಂಡು ಎರಡು ಕಾಸು ದುಡ್ಕೊಳ್ಳೋರಿಗೆ ಅವ್ರಿಗೆ ಬಂದು ಕಿರುಕುಳ ಕೊಡ್ತಾವ್ರೆ.
10 ಕೋಟಿ
ಏನಿದೆ?
ದಾಖಲೆ ಅಂದರೆ ಮೊನ್ನೆ ರೀಸೆಂಟಾಗಿ ಅವರು 1 ಎಕರೆ ಪಾಣಿ ಮಾಡಿಸ್ಕೊಂಡವ್ರೆ ತಹಸೀಲ್ದಾರ್ ಮುಖಾಂತರ.
ಗೊತ್ತಿಲ್ದಂಗೆ.
DC order ಆಗೈತೆ ಅಂತ ಹೇಳಿ ತಹಸೀಲ್ದಾರ್ ಮುಖಾಂತರ 1 ಎಕರೆ ಪಾಣಿ ಮಾಡಿಸ್ಕೊಂಡವ್ರೆ. ನಾವು 40-50 ವರ್ಷದಿಂದ ಇಲ್ಲಿ ಅನುಭವದಾಗಿದ್ದು ಏಕಾಏಕಿ ಬಂದು ಬಡವ್ರ ಮೇಲೆ ದೌರ್ಜನ್ಯ ಮಾಡೋದು ಎಷ್ಟು ಸರಿನಾ? ಐತೆ ಸರ್, ಸಾಗುವಳಿ ಐತೆ, ಆಮೇಲೆ ಎಲ್ಲ ಪಾಣಿ ಪಟ್ಟೆ ಎಲ್ಲ ಪೂರ್ತಿ ಸಾಗುವಳಿ ಐತೆ, ಇದು ಕಟ್ಟವ್ರೆ, ಚಲನ್ ಕಟ್ಟವ್ರೆ ಐತೆ, ಎಲ್ಲ ಕಿಮ್ಮತ್ತು ಕಟ್ಟಿದ್ದೀವಿ, ಉಳುಮೆ ಚೀಟಿ ಎಲ್ಲ ಐತೆ ಹೊರ್ತವ. ಇನ್ನು ಅಲ್ಲಿ ಆಲ್ರೆಡಿ ಇನ್ನೂ 14 ಎಕರೆ ಗೋಮಾಳ ಐತೆ, ಅದ್ರಾಗ ಮಾಡಲಿ ತಗೊಳ್ಳಿ ಸರ್.
ನ್ಯಾಯ ಸಿಗಲ್ಲ ಅಂದರೆ ಮುಂದಕ್ಕೆ ಯಾವ ರೀತಿ ಕ್ರಮ ಇದು?
ಕೇಳ್ಕೊಂತೀವಿ ನಿಮ್ಮ ಮುಖಾಂತರ ನಾವು ನಮಗೆ ಬಡವ್ರಿಗೆ ನ್ಯಾಯ ದೊರಕಿಸ್ಕೊಡಿ ಅಂತ ಹೇಳಿ ನಾವು ಕೇಳ್ಕೊತೀವಿ.
ಆಮೇಲೆ
ತಹಸೀಲ್ದಾರರ ವಿರುದ್ಧ ತಹಸೀಲ್ದಾರರು ಯಾವುದೋ ಬಡವ್ರಿಗೆ ಗೋಮಾಳ ಇನ್ನೂ 4 ವರ್ಷದಿಂದ ಯಾವುದೂ ಮಂಜೂರೇ ಮಾಡಿಲ್ಲ.
ಬಂದು ಇಲ್ಲಿ ನೋಡ್ಬೇಕು.
ಒಂದು ಬಗೆರುಕುಂ ಕಮಿಟಿನೂ ಕರೀತಾರೆ, ಇದಾದರೂ ಅವ್ರಿಗೆ ನೋಟಿಸ್ಗಳು ಕೊಡಲ್ಲ. ಅರ್ಜಿ ಹಾಕವ್ರೆ, ಎಲ್ಲ ಹಾಕವ್ರೆ, ಒಂದು ನೋಟಿಸ್ ಕೊಡಲ್ಲ, ಏನೂ ಇಲ್ಲ. ಸರ್ಕಾರಕ್ಕೆ ಜಾಗ ಬೇಕು ಅಂತ ಹೇಳಿ ಸುಮಾರು ನಮ್ಮೂರಾಗೆ ಇಡೀ ಒಂದು 50 ಎಕರೆ ಗೋಮಳ ಇದೆ.
ಗ್ರಾಮದ ಹಿರಿಯ ಮಹಿಳೆ ಸಿದ್ಧಗಂಗಮ್ಮ ಮಾತನಾಡಿ, ಸುಮಾರು 70 ವರ್ಷಗಳಿಂದ ಈ ಜಾಗದಲ್ಲಿ ನಾವು ಅನುಭವದಲ್ಲಿದ್ದು ರಾಗಿ, ಹುರುಳಿ, ಜೋಳ ಇತರೆ ಬೆಳೆಗಳನ್ನು ಬೆಳೆದು ಜೀವನ ಸಾಗಿಸುತ್ತಿದ್ದೇವೆ. ಏಕಾಏಕಿ ಪಟ್ಟಣ ಪಂಚಾಯಿತಿ ಅಧಿಕಾರಿ ಆಗಮಿಸಿ ಈ ಜಾಗ ಸರ್ಕಾರಿ ಜಾಗಕ್ಕೆ ಸೇರಿದ್ದು ನೀರಿನ ಟ್ಯಾಂಕ್ ನಿರ್ಮಿಸುತ್ತೇವೆ ಎಂದು ನಾವು ಬೆಳೆದಿರುವ ಬೆಳೆಯನ್ನು ನಾಶ ಮಾಡಲು ಮುಂದಾಗಿದ್ದಾರೆ. ಹಾಗಾಗಿ ಈ ಜಾಗವನ್ನು ನಾವು ಯಾವುದೇ ಕಾರಣಕ್ಕೂ ಕೈ ಬಿಡುವುದಿಲ್ಲ. ಈ ಜಾಗ ಬಿಟ್ಟರೆ ನಮಗೆ ಯಾವುದೇ ರೀತಿ ಜಮೀನಿರುವುದಿಲ್ಲ. ಹಾಗಾಗಿ ಈ ಜಾಗವನ್ನು ನಮಗೆ ಬಿಟ್ಟು ಬಿಡಿ ಎಂದು ಪರಿಪರಿಯಾಗಿ ಕೈಮುಗಿದು ಬೇಡಿಕೊಂಡರು.
ನಾವು 60-70 ವರ್ಷದಿಂದ ಜಮೀನ್ ಕೊಟ್ಟಾರೆ, ನಮಗೆ ಜಾಗ ಇಲ್ಲ. ಕೊಟ್ಟಿರೋದು 10 ಗುಂಟೆ ಜಮೀನ್ ಕಿತ್ಕೊಂಡೋಗ್ ಬಂದಿದ್ದಾರೆ ಅವರು. ನಮಗ್ ಜಾಗ ಇಲ್ಲ, ನಾವು ಯಾರ ಕಾರಣಕ್ಕೂ ಜಾಗ ಬಿಡಲ್ಲ. ನಾವು ಮುಚ್ಚಕ್ಕೂ ಜಾಗ ಇಲ್ಲ. ಇಲ್ಲಿ ಇದನ್ ಮಾಡ್ತಾರಂತೆ, ನೀರ್ ಟ್ಯಾಂಕ್ ಮಾಡ್ತಾರಂತೆ, ಅದನ್ನ ನಾವು ಮಾಡಕ್ಕೆ ಸತ್ಯವಾಗೂ ನಾವು ಬಿಡೋದಿಲ್ಲ. ಇಲ್ಲೇ ಕುತ್ಕೊಂಡು ಇಲ್ಲೇ ಮುಚ್ಚಿಸ್ಕೊಳ್ರಿ, ಬೇರೆ ಕಡೆ ಜಾಗ ಐತೆ ಮಾಡ್ಕೊಳ್ರಿ. ಇದು ಜಾಗ 60-70 ವರ್ಷದಿಂದ ಬಿಟ್ಟಿದ್ದಾರೆ, ಅದೇ ನಮಗೆ ಜಾಗ. ಉಣಕ್ಕೂ ಜಾಗ ಇಲ್ಲ. ಬೇರೆ ಕಡೆ ಎಲ್ಲಾದ್ರೂ ಕೇಳ್ಕೊಂಬನ್ರಿ, ಜಾಗ ಇದ್ರೆ ನಾವು ಬಿಟ್ಕೊಡ್ತೀವಿ. ನಾವು ಬಿಡಲ್ಲ, ಬಿಡಲ್ಲ. ನಾವು ಅರ್ಜಿ ಹಾಕಿದ್ರೆ ಇವತ್ ಮಾಡ್ತೀವಿ, ನಾಳೆ ಮಾಡ್ತೀವಿ, ನಾಡ್ದು ಮಾಡ್ತೀವಿ ಅಂತ ಸುಳ್ಳು ಹೇಳ್ಕೊಂಡೇ ಬರ್ತಾವ್ರೆ. ನಮ್ಗೆ ದಾಖಲೆ ಐತೆ, ಅದ್ರ ಪ್ರಕಾರ ನಮ್ಗೆ ದಾರಿ ತರಗಿಸಿ ಕೊಡ್ರಿ, ನಮ್ಗೆ ನ್ಯಾಯ ಕೊಡಬೇಕು ನಮ್ಗೆ ಅಷ್ಟೇ. ಬಿಡಲ್ಲ, ಬಿಡಲ್ಲ. ನಮ್ಗೆ ಜಾಗ ಬೇಕು ನಮ್ಗೆ. ನಾವು ಜಾಗ ಬಿಡಲ್ಲ ಸರ್. ನಾವ್ ಯಾವ್ದೇ ಕಾರಣಕ್ಕೂ ಇದಕ್ಕೆ ಹೊರಗೆ ಮಾಡ್ಕೊಂಡ್ರೆ ನಾನಂತೂ ಸಾಯೋದಂತೆ, ನಾವೇ ಸಾಯ್ತೀನಿ.
ಅವ್ರು ಏನಾರ ಈ ಜಾಗ ಒತ್ತುವರಿ ಮಾಡ್ಕೊಂಡು ಯಾರಾರ ಒಬ್ರಂತೂ ಸಾಯೋದಂತೂ ಗ್ಯಾರಂಟಿ.
ಇದ್ರೊಳಗೆ ಏನ್ ನಮ್ಗೆ?
ಸತ್ತಿದ ಮೇಲೆ ಅವ್ರು ಮಾಡ್ತಾರೆ ಅಂತಂದ್ರೆ ಸಾರ್ವಜನಿಕರು ಸುಮ್ನೆ ಇರ್ತಾರ?
ನಾವು ಜಾಗ ಬಿಡಲ್ಲ ಸರ್.
ಊರಲ್ಲ ಸತ್ರು ಅಂದ್ರೆ ಯಾರು ಸುಮ್ನಿರಲ್ಲ.
ಇವತ್ತ ಅರ್ಜಿ ಹಾಕಿದ್ರೆ ಈಗ ಮಾಡ್ಕೊಡ್ತೀವಿ, ಆಗ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ.
ಯಾರಾದ್ರೂ ಸಾಯೋದಂತೂ ಗ್ಯಾರಂಟಿ.
ನಮ್ದೇ ಬೇಕಾ?
ಅವ್ರ ಏನಾರ ಬಂದ್ರು ಅಂದ್ರೆ
ಕೊಡಲ್ಲ, ನಾವು ಜಾಗ ಬಿಡಲ್ಲ ಸರ್. ನಾವ್ ಯಾವ್ದೇ ಕಾರಣಕ್ಕೂ ಜಾಗ ಬಿಡಲ್ಲ, ಬಿಡಲ್ಲ, ಬಿಡಲ್ಲ.
ಮರ್ಡರ್ ಮೇಲೆ ಹೊಟ್ಟೆ ಮೇಲೆ ಹೊಡಿಬೇಕು ಅವ್ರು.
ಈ ಸಂದರ್ಭದಲ್ಲಿ ಗ್ರಾಮದ ನೂರಾರು ರೈತ ಕುಟುಂಬಗಳು ಸ್ಥಳದಲ್ಲಿ ಹಾಜರಿದ್ದರು. ಶಿರಾ ತಾಲೂಕಿನ ದ್ವಾರನಕುಂಟೆ ಗ್ರಾಮದಲ್ಲಿ ಶ್ರೀ ಕನಕ ಸೇವಾ ಸಂಘದ ವತಿಯಿಂದ 537ನೇ ಕನಕ ಜಯಂತಿ ಕಾರ್ಯಕ್ರಮದಲ್ಲಿ ಶ್ರೀ ಕನಕದಾಸರ ಭಾವಚಿತ್ರಕ್ಕೆ ಗ್ರಾಮದ ನೂರಾರು ಮಹಿಳೆಯರು ಆರತಿ ಉತ್ಸವ ನೆರವೇರಿಸುವ ಮೂಲಕ ಕನಕ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸಿದರು. ಈ ಸಂದರ್ಭದಲ್ಲಿ ಕನಕ ಸೇವಾ ಸಂಘದ ಅಧ್ಯಕ್ಷ ಡಿಕೆ ರಂಗನಾಥ್, ಉಪಾಧ್ಯಕ್ಷ ಡಿಕೆ ರಾಮಕೃಷ್ಣಯ್ಯ, ಕಾರ್ಯದರ್ಶಿ ಎಚ್ ಲಕ್ಷ್ಮಣ್, ನಾರು ಅಭಿವೃದ್ಧಿ ನಿಗಮ ಮಾಜಿ ಅಧ್ಯಕ್ಷ ಬಿಕೆ ಮಂಜುನಾಥ್ ಸೇರಿದಂತೆ ದ್ವಾರನಕುಂಟೆ ಗ್ರಾಮದ ನೂರಾರು ಮಹಿಳೆಯರು ಉಪಸ್ಥಿತರಿದ್ದರು.
ಕನಕದಾಸರು ಏಕಪುರುಷರು. ಯಾರ ಬ್ರಾಹ್ಮಣರು ಏನೋ ಬೈದ್ಬಿಟ್ರಂತೆ, ಅವರು ದರ್ಶನಕ್ಕೆ ಹೋದಾಗ ತೀರ್ಥನ ಒಳಗೆ ತಗೊಂಡ್ರಂತೆ.
ಉಡುಪಿ ದರ್ಶನಕ್ಕೆ ಹೋದಾಗ
ಇವ್ರು ಏನು ಮಾಡ್ಯಾರಂತೆ, ಕನಕದಾಸರು ತಾಣಾಗಿ ಒಣಗಿದ್ದು ಏಸ್ಕೆಮ್ಯಾಕೆ ಸುರಿದ್ರಂತೆ. ಅದಕ್ಕೆ ಅವರು ನೀನು ಏ ದಡ್ಡ ಅಂತ ಬೈದ್ರಂತೆ. ನೀನು ಹಸಿದ ಮ್ಯಾಕೆ ಹಾಕಿದ್ಯಾ, ನಾನು ಒಣಗಿದ ಮ್ಯಾಕೆ ಹಾಕಿದ್ನಿ ಅಂದ್ರಂತೆ. ಸ್ವಾಮಿ ದೊಡ್ಡನಪ್ಪ ನೀನು ಅಂತ ಕೈ ಮುಗಿದು.
ದ್ವಾರನಕುಂಟೆ ಗ್ರಾಮದಲ್ಲಿ ಹಮ್ಮಿಕೊಂಡಿರ್ತೇವೆ. ಗ್ರಾಮಸ್ಥರೆಲ್ಲ ಸಹಕಾರ ಕೊಟ್ಟು ಅದ್ಧೂರಿಯಾಗಿ ನೆರವೇರಿಸ್ಕೊಟ್ಟಿದ್ದಾರೆ. ದ್ವಾರನಕುಂಟೆ ಗ್ರಾಮದ ರಂಗನಾಥ ಸ್ವಾಮಿ ದೇವಸ್ಥಾನ, ಮೈಲಾರಲಿಂಗೇಶ್ವರ ದೇವಸ್ಥಾನ ಮತ್ತು ಲಕ್ಷ್ಮೀ ದೇವಸ್ಥಾನ ಮತ್ತು ಶ್ರೀರಾಮ ದೇವಸ್ಥಾನಕ್ಕೆಲ್ಲ ಪೂಜೆ ಮಾಡಿಸ್ಕೊಂಡು ಎಲ್ಲ ಪ್ರಮುಖ ಬೀದಿಗಳಿಗೆ ಎಲ್ಲ ಮೆರವಣಿಗೆ ಮಾಡ್ಕೊಂಡು ಅದ್ಧೂರಿಯಾಗಿ ನಡ್ಸ್ಕೊಂಬಂದಿದ್ದೀವಿ. ನಮ್ಮ ಆಡಳಿತ ಮಂಡಳಿ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಗ್ರಾಮಸ್ಥರು DR ಸೀತಾಣ್ಣರು ಇರ್ಬೋದು, ಮಾಜಿ VSSN state ನಿರ್ದೇಶಕರು, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರುಗಳು.
ಈಗ ಕನಕದಾಸರ ಜಯಂತ್ಯೋತ್ಸವ 537ನೇ ಜಯಂತ್ಯೋತ್ಸವ. ಈಗ ಹಿಂದಿನಿಂದಲೂ ಈ ಬೀರೇಂದ್ರ ಕೇಶವ ತಾರಕಾನಂದ ಸ್ವಾಮೀಜಿಯವರು ಇದನ್ನು ಕಾಗಿನೆಲೆಯಲ್ಲಿ ಉದ್ಘಾಟಿಸನೆ ಮಾಡಿಸಿದಾಗಿನಿಂದಲೂ ಅಂದಿನಿಂದ ಈ ಸ್ವಾಮೀಜಿಯವರು ಭಕ್ತ ಕನಕದಾಸರು ದಾಸರಲ್ಲಿ ದಾಸ ಶ್ರೇಷ್ಠರು, ಹೆಚ್ಚಿನ ವಿಚಾರಗಳನ್ನು ತಿಳಿಸಿಕೊಟ್ಟಂಥ ಕುಲ ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯೇನಾದರೂ ಬಲ್ಲಿರ ಅಂತ ಕುಲದ ಒಂದು ವಿಚಾರವನ್ನು ತಿಳಿಸಿದಂಥ ಮಹಾನುಭಾವ.
ನಮ್ಮ ದ್ವಾರನಕುಂಟೆಯಲ್ಲಿ ವಿಶೇಷವಾಗಿ ಹುಡುಗರೆಲ್ಲ ಚೆನ್ನಾಗಿ ಒಗ್ಗಟ್ಟಾಗಿ ಚೆನ್ನಾಗಿ ಕನಕದಾಸರ ಸಂಘ ಚೆನ್ನಾಗಿ ಮಾಡ್ತಾರೆ. ಇವತ್ತು ಮಂಗಳಾರತಿ ಹೆಣ್ಮಕ್ಳೆಲ್ಲ ಊರಿಡೀ ಊರೆಲ್ಲ ಭಾಳ ಇದಾಗಿ ನಡೆಸ್ತಾ ಇದ್ದಾರೆ.
ನಮ್ಮ ಊರಿನಲ್ಲಿ ತುಂಬ ಅಚ್ಚುಕಟ್ಟಾಗಿ ಕನಕ ಜಯಂತಿ ಪ್ರತಿ ವರ್ಷ ನಡ್ಸ್ಕೊಂಡ್ ಬರ್ತಾ ಇದ್ವಿ. ಇದೇ ವರ್ಷ ಥರ ಮುಂದಿನ ವರ್ಷ ಹೋಯ್ತಾ ಹೋಯ್ತಾ ಇನ್ನೂ ಇಂಪ್ರೂವ್ ಆಗಿ ಇನ್ನೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕು. ಹಾಗೂ ನಮ್ಮೆಲ್ಲ ದ್ವಾರನಕುಂಟೆ ಯುವಕರ ಸಹಾಯ ತುಂಬ ಅವಕಾಶತೆ. ದಯವಿಟ್ಟು ಎಲ್ಲರೂ ಒಂದು ಸಹಾಯ ಮಾಡಿ. ಮತ್ತು ಇಂದು ಸಂಜೆ ಏನು ಕನಕ ಜಯಂತಿಯ ಮೆರವಣಿಗೆ ಒಂದು ಭಾವಚಿತ್ರವನ್ನು ಬಂಗಾರದ ರಥದಿಂದ ಪ್ರಮುಖ ರಾಜ ಬೀದಿಗಳಲ್ಲಿ, ದ್ವಾರನಕುಂಟೆ ರಾಜ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಗುತ್ತೆ. ಊರಿನ ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು, ಎಲ್ಲ ಕುಲ ಬಾಂಧವರು ಎಲ್ಲರೂ ಪ್ರತಿಯೊಬ್ಬರು ಗ್ರಾಮಸ್ಥರೆಲ್ಲ ಬಂದು ಈ ಮೆರವಣಿಗೆಯನ್ನು ಅದ್ಧೂರಿಯಾಗಿ ಯಶಸ್ವಿಗೊಳಿಸಬೇಕೆಂದು ನಾನು ತಮ್ಮಲ್ಲಿ ಮನವಿ ಕೊಳ್ಳುತ್ತೇನೆ.
ತಿಪಟೂರು ತಾಲೂಕು ಹೊನ್ನವಳ್ಳಿ ಶ್ರೀ ಗುರು ರೇವಣಸಿದ್ದೇಶ್ವರ ಸ್ವಾಮಿ ಕಡೆ ಕಾರ್ತಿಕ ಮಹೋತ್ಸವ ಅತ್ಯಂತ ಸಂಭ್ರಮದಿಂದ ನಡೆಯಿತು.
ಹೊನ್ನವಳ್ಳಿ, ದೊಡ್ಡಹಟ್ಟಿ, ಶ್ರೀರಾಮನಗರ, ಶ್ರೀ ಮಂಜುನಾಥ ಬಡಾವಣೆ, ಕಂಚಿಗರನಹಳ್ಳಿ ಕುರುಬ ಮಂಡಳಿಯವರಿಂದ ನಿನ್ನೆ ಕಾರ್ತಿಕ ಮಾಸ ನಡೆಯಿತು. ರಾತ್ರಿ 10 ಗಂಟೆಗೆ ಮಂಗಳಾರತಿ ಮಾಡಲಾಯಿತು. ಕಾರ್ತಿಕ ಮಾಸಕ್ಕೆ ಆಗಮಿಸಿದ ಹೆಣ್ಣು ಮಕ್ಕಳು ದೀಪವನ್ನು ಹಚ್ಚುವ ಮೂಲಕ ಹೊನ್ನವಳ್ಳಿ ರಾಜಬೀದಿಯಲ್ಲಿ ಶ್ರೀ ರೇವಣಸಿದ್ದೇಶ್ವರ ಸ್ವಾಮಿ ಹಾಗೂ ಶ್ರೀ ಈಶ್ವರಾನಂದಪುರಿ ಮಹಾಸ್ವಾಮೀಜಿಗಳು, ಹಿರೇಕಲ್ ಮಠದ ಸಿದ್ದೇಶ್ವರ ಸ್ವಾಮೀಜಿ, ಉಡುಸಲಮ್ಮ, ಕೊಲ್ಹಾಪುರದಮ್ಮ, ಚಿಕ್ಕಮ್ಮ, ದೂತರಾಯ, ಕಂಚಿನ ದೂತ, ಶ್ರೀ ಬನಶಂಕರಮ್ಮ, ಶ್ರೀ ಯಲ್ಲಮ್ಮ, ಅಣ್ಣಪ್ಪ ಸ್ವಾಮಿ ಮತ್ತು ಗ್ಯಾರಘಾಟಿ, ಸುರನಹಳ್ಳಿ, ಚೌಲಿಹಳ್ಳಿ, ಆದಿಹಳ್ಳಿ ಬೀರದೇವರುಗಳು ಮೈಲಾರ ಲಿಂಗೇಶ್ವರ ಸ್ವಾಮಿಯನ್ನು ಕೊಂಡಾಡಿದರು. ಕುರುಬ ಮಂಡಳಿ ಮತ್ತು ಅರ್ಚಕರು ಬಸವರಾಜ್ ಒಡೆಯರ್ ಪ್ರಶಂಸೆ ವ್ಯಕ್ತಪಡಿಸಿದರು. ಹಾಗೂ ಹಿರೇಕಲ್ ಬೆಟ್ಟದ ಸಿದ್ದೇಶ್ವರ ಸ್ವಾಮಿ ಮತ್ತು ಹಾದಿಹಳ್ಳಿ ಹಿರೇಬಿರೂರು ದೇವರುಗಳು ಆಗಮಿಸಿ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು ಎಂದು ಅರ್ಚಕ ಬಸವರಾಜ್ ಒಡೆಯರ್ ತಿಳಿಸಿದರು. ತಾಲೂಕು ಕುರುಬ ಸಂಘದ ಗುರು ರೇವಣಸಿದ್ದೇಶ್ವರ ಸ್ವಾಮಿ ಮಠ ಹಾಗೂ ಕುರುಬರ ಮಂಡಳಿ ಅಧ್ಯಕ್ಷರು ಆದ ಚಂದ್ರೇಗೌಡ, ಕೆ ನಿಂಗಪ್ಪ, ಹೊನ್ನವಳ್ಳಿ ಭಕ್ತರು ಹಾಜರಿದ್ದರು. ರಾಜ್ಯದ ವಿವಿಧೆಡೆ ಡಿಸೆಂಬರ್ 13ರಿಂದ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಚಿತ್ರದುರ್ಗ, ಕೊಡಗು, ಕೋಲಾರ, ರಾಮನಗರ, ತುಮಕೂರು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ಮೈಸೂರು, ಮಂಡ್ಯ, ಹಾಸನ, ದಾವಣಗೆರೆ, ಚಾಮರಾಜನಗರ, ಹಾವೇರಿಯಲ್ಲಿ ಸಾಧಾರಣ ಮಳೆಯಾಗಲಿದ್ದು, ಉಳಿದೆಡೆ ಒಣಹವೆ ಮುಂದುವರೆಯಲಿದೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.